Star Darshan, Duniya Vijay ಇವರಿಬ್ಬರ ಬಗ್ಗೆ ರವಿ ಬೆಳಗೆರೆ ಅವರು ಯಾವಾಗಲೂ ಮಾತಾಡ್ತಿರ್ತಾರೆ, ಕಿರಿಕ್ ತೆಗಿತಾನೆ ಇರ್ತಾರೆ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ದ್ವೇಷ ಇದೆಯಾ ಅವರಿಬ್ಬರ ಬಗ್ಗೆ ಅಥವಾ ಹೇಗೆ ಸರ್ ಅದು?
ನನಗೆ ಗಂಡಸರ ಜೊತೆಗೆ ದ್ವೇಷ ಮತ್ತು ಪ್ರೀತಿ ಎರಡೂ ಇರಲ್ಲ.
ಹ್ಮ್
I I think Darshan, I am very sure ಇವ್ನು ಗಂಡಸು ಅವನು.
ಹ್ಮ್
ಈ ವಿಜಿನೇ ಸ್ವಲ್ಪ
ವೈ ಸರ್, ಯಾಕೆ?
ನೋಡಿದ್ರೆ ಹಂಗೆ ಅನ್ಸುತ್ತಮ್ಮ ನನಗೆ.
ಹ್ಮ್
He is fit to sit before ಯಾವುದು ನಿಮ್ಮ ಯಾವುದಾದ್ರೂ ದೇವಸ್ಥಾನದ ಎದುರುಗಡೆ ಕೂರಿಸಿದ್ರೆ ಅಮ್ಮ ತಾಯಿ ಕಣ್ಣಂಗೆ ಕಾಣ್ತಾನೆ. ಅವನ ಬಗ್ಗೆ ಏನು ಮಾತಾಡೋದು?
ಹ್ಮ್
He is neither educated nor cultured, not a good actor, not a good human being.
hmm hmm
ಐದೈದು ಮದುವೆ ಆಗ್ತೀನಿ ಅಂತ how can no?
hmm
ಯಾಕಮ್ಮ ಅಂಥವ್ರ ಬಗ್ಗೆ ಎಲ್ಲ ಮಾತಾಡಬೇಕು ಅಲ್ವಾ? It will be waste of time.
Okay.
Darshan is a handsome boy, strong boy, well grown, and we keep, ನನಗೇನು ಪರಿಚಯ ಇಲ್ಲ. I I simple like him. And ಇನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ, if he makes his career, he will be number one in Kannada.
Sandalwood.
Yeah yeah yeah.
Okay.
Sir ಅನ್ನೋದು ಸೀನಿಯರ್ ಆ್ಯಕ್ಟರ್, ಕಂಪೇರ್ ಮಾಡೋದು ಸರಿ ಇರಲ್ಲ. ಆ್ಯಂಡ್ ನಾನು ಒಬ್ಬ ದರ್ಶನ್ ಸರ್ ಫ್ಯಾನು. ನನಗೆ ಬಾಸ್ ಅಂದರೆ ಒಬ್ಬರೇ. I don't deserve it, so I ನನ್ನ ನನಗೆ ಅದಕ್ಕೇನು ಈ ಬಾಸ್ ಅನ್ನೋದೆಲ್ಲ ಹೊಸದು. ಸೊ ಇದಕ್ಕೆಲ್ಲ ನನಗೇನು ಆನ್ಸರ್ ಇಲ್ಲ.
ಅಂತಂದ್ರೆ ಖುಷಿ ವಿಷಯ, ಆ, ಧ್ರುವ ಅವ್ರಿಗೆ ಧ್ರುವ ಅವ್ರ ಫ್ಯಾನ್ಸ್ ಅಲ್ಲದೆ ಧ್ರುವ ಅವ್ರದ್ದು ಟೀಸರ್ ಬಂದಾಗ್ಲೋ ಒಂದು ಪೋಸ್ಟರ್ ಬಂದಾಗ್ಲೋ ಏನೋ ಬಂದಾಗ್ಲೂ ಕೂಡ ಡಿ ಬಾಸ್ ಫ್ಯಾನ್ಸ್ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ಹೆಂಗ್ ಅನ್ಸುತ್ತೆ ಅವ್ರ ಫ್ಯಾನ್ಸು ನಿಮ್ಮನ್ನ ಸಪೋರ್ಟ್ ಮಾಡೋದು, ಎಷ್ಟು ಖುಷಿ ಅನ್ಸುತ್ತೆ
thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಡಿ ಬಾಸ್ಗೆ ಅಷ್ಟೇ.
ಅವ್ರ ಫ್ಯಾನ್ಸ್ ಬಗ್ಗೆ?
ಫ್ಯಾನ್ಸ್ ಅಫ್ಕೋರ್ಸ್ ಅವರಿಂದನೇ ನಾವಲ್ವಾ, ಫ್ಯಾನ್ಸ್ಗಳಿಂದನೇ ನಾವು. ಅದೊಂಥರ ಖುಷಿ ವಿಚಾರ. ಅದೀಗ ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು ಅಂತ ಗೊತ್ತಿಲ್ಲ. Honestly love you all.
Uday, ನಾನು ಪರ್ಸನಲಿ ಉದಯನ ಮಿಸ್ ಮಾಡ್ಕೊತಾ ಇದ್ದೀನಿ. And okay, and special thanks to challenging star Darshan ಸರ್ಗೆ. Thank you so much sir. ನಿಮ್ಮ ವಾಯ್ಸ್ ಕೇಳೋದಕ್ಕೆ ಹಬ್ಬ ಆ ಥರ ಥಿಯೇಟ್ರಲ್ಲಿ super sir. Thank you so much, thank you so much. ಎಲ್ರಿಗೂ thanks.
D boss voice ಬಂದಾದ್ಮೇಲೆ ಒಂದು ಕಳೆ ಬಂತು, ಸಖತ್ ಪವರ್ಫುಲ್ ಆಗಿತ್ತು. ಆ್ಯಂಡ್ ಇಲ್ಲೂ ಅಷ್ಟೇ, ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹಿಂಗೆ ಹಿಂಗೆಲ್ಲ ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ಕೊಡ್ತಾರೆ. ಸಖತ್ ಡೌನ್ ಟು ಅರ್ತ್, ತುಂಬಾ ಖುಷಿ ಆಗುತ್ತೆ. ಸಾಕಷ್ಟು ಕಲಿಯೋದಿದೆ ಆ್ಯಂಡ್ ಸಾಕಷ್ಟು ಹೇಳ್ಕೊಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ.
ನಾವು ಫ್ಯಾಮಿಲಿಯಿಂದ ಮೂರು ಜನ ಅಂದ್ಕೊಂಡಿದ್ವಿ, ಇವಾಗ ಫ್ಯಾಮಿಲಿಗೆ ಇನ್ನೊಬ್ಬರು ದರ್ಶನ್ ದರ್ಶನ್ ಸರ್ ಅವರು ಅವ್ರು ಬೇರೆ ಇದ್ದಾರೆ ಅಂದಾಗ ಇನ್ನೂ ಖುಷಿ.
ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಬಗ್ಗೆ.
ವಂಡರ್ಫುಲ್ ಮ್ಯಾನ್, ಅತಿ ಹೆಚ್ಚು ಕ್ರೇಜ್ ಇರುವಂತ ನಟ. ಅವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನೇರವಾಗಿ.
ದಯವಿಟ್ಟು.
You're a good human being. ನಿಮಗೆ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಕ್ರೇಜ್ ಇರೋ ನಟ ನಾನು ನೋಡ್ಲೇ ಇಲ್ಲ ಈ ಸರ್ ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ. ಅಷ್ಟು ಕ್ರೇಜ್ ಇದೆ. ಒಂದು ನನ್ನ ಪ್ರೀತಿಯ ಮನವಿ ಏನು ಅಂದ್ರೆ, ನೀವು ನಿಮ್ ಜೊತೆಲಿದಾರಲ್ಲ ಪರ್ಫೆಕ್ಟ್ ಆಗಿರೋ ಇಟ್ಕೊಳ್ಳಿ ಬಾಸ್. ಯಾಕೆಂದ್ರೆ ಒಂದ್ ವರ್ಷದಿಂದ ಮಾತಾಡಿರ್ತಾರೆ ಪಾಪ, ಬಹಳ ಪ್ರೀತಿ. ಒಂದ್ ವರ್ಷ ಆದ್ಮೇಲೆ ಪಾಪ ಆಡಿಯೋ ಬಂದು ನಿಮ್ ಬಾಸ್ ಹಿಂಗಂದ್ರಂತೆ ಕುತ್ಕೊಂಡು ಅದು ಕಾಂಟ್ರವರ್ಸಿ ಆಗುತ್ತೆ. ಅಂದ್ರೆ ಅಷ್ಟು ಕ್ರೇಜ್ ಇರೋ ನಟ, ಅಷ್ಟು ಜನ ನಿಮ್ಮನ್ನು ಪ್ರೀತಿಸ್ತಾರೆ. ಅಕ್ಕ ಅಂದ್ರೆ ಪ ಇದು ಅವತ್ತೊಂದು ನಾನು ನೋಡಿದೆ ಒಂದು ಆಡಿಯೋ ಇತ್ತೀಚೆಗೆ ಅವ್ರದ್ದು. ನೋಡಿದಾಗ ಹೆಂಗಿತ್ತು ಅಂದ್ರೆ, ಯಾವ್ದೋ ಒಂದು ಸಿನಿಮಾ, ಏಯ್ ಬೇಗ ಸಿನಿಮಾ ಮುಗಿಸ್ಕೊಬಿಡಪ್ಪ ಹುಡುಗನ್ ಒಳ್ಳೇದಾಗ ಆ ಹೇಳೋದು ಕಳಕಳಿ ಇತ್ತು. ಪಾಪ ಈ ವ್ಯಕ್ತಿ ಕಳಕಳಿ ಇಟ್ಕೊಂಡು ಹೇಳಿದಾಗ ಒಂದ್ ವರ್ಷ ಬಿಟ್ಕೊಂಡು ಅದು ಕಾಂಟ್ರವರ್ಸಿ ಆಗುತ್ತೆ ಅಂದ್ರೆ ಪ್ರಪಂಚದಲ್ಲಿ ಯಾರ ಜೊತೆ ಮಾತಾಡಂಗೆ ಇಲ್ಲ, ಹಂಗಾಗ್ಬಿಟ್ಟಿದೆ ಪ್ರಪಂಚ.
ಜನ ಆಲ್ಮೋಸ್ಟ್ ನಾನು ದರ್ಶನ್ ಸರ್ ಅಂದ್ರೆ ಹಾಗೇನೆ
ಈಗ ನೋಡಿ, ಈಗ ಹಂಗಾದ್ಮೇಲೆ ನಮ್ಗೆ ಮೊದಲೆಲ್ಲ ಬಹಳ ಚೆನ್ನಾಗಿ ಸಿಗ್ತಿದ್ರು. ಈಗ ಹಿಂಗೆಲ್ಲ ಇನ್ಸಿಡೆಂಟ್ಸ್ ಆದ್ಮೇಲೆ ಯಾರನ್ನೂ ನಮ್ದೇ ಇದ್ದಂಗೆ ಆಗೋಯ್ತು ಆ ವ್ಯಕ್ತಿ.
ಅಲ್ವಾ?
ಸೊ ಅದರಿಂದ ಯೋಗ್ಯ ಈಗ ನೋಡಿ, ಈಗೆಲ್ಲ ಈ ಶಾಸ್ತ್ರಿ ಇವೆಲ್ಲ ಮಾಡ್ತಿದ್ದ ಸಮಯದಲ್ಲಿ ಹೆಂಗಿತ್ತು ಅಂದ್ರೆ ದರ್ಶನ್ ಸರ್ದು ಹೆಂಗಿತ್ತು ಅಂದ್ರೆ ಒಂದು ವಿಚಾರ ಹೊರಗಡೆ ಬರ್ತಿರ್ಲಿಲ್ಲ ಸೆಟ್ ಅಲ್ಲಿ.
ನಿಜ, ಕಲಾಸಿಪಾಳ್ಯ
ಸೊ ಏನಂದ್ರೆ ಏನೇ ಒಂದು ಮಾತಾಡಿದ್ರು ಹೊರಗಡೆ ಬಂದ್ಬಿಡುತ್ತೆ ಅಂದ್ರೆ ಅಕ್ಕಪಕ್ಕ ಇರೋ ಸೋರ್ಸಸ್ ಜೊತೆಲಿರೋನ್ನ ಪರ್ಫೆಕ್ಟ್ ಆಗಿರೋದು ಇರ್ಲಿ. ಯಾಕಂದ್ರೆ ನಿಮ್ಗೆ ಆ ಕ್ರೇಜ್ ಇದೆ, ಹಂಗಿದ್ದಾಗ ಅದು ಎನ್ಕರೇಜ್ ಮಾಡ್ಕೊಳಕ್ಕೆ ಬಹಳಷ್ಟು ಜನ ಬರ್ತಾರೆ.
ಕ್ರೇಜ್ ಬಗ್ಗೆ ಏನ್ ಹೇಳ್ತೀರಾ? ನಮ್ಮ ಆಲ್ಮೋಸ್ಟ್ ಸೌತ್ ಇಂಡಿಯಾದಲ್ಲಂತೂ big fan.
Darshan sir phone ಮಾಡಿದೆ. ಮಾಡಿದ ತಕ್ಷಣ ಹೇಳಿ ಮಿಸ್ಟರ್ ಪ್ರಥಮ್ ಅಂದರು. ಬಾಸ್ ಏನಿಲ್ಲ, ಒಂದು ಮುಖ್ಯವಾದ ವಿಚಾರ ಹೇಳಿ ಮಿಸ್ಟರ್ ಪ್ರಥಮ್ ಅಂದರು. ಸರ್ ಏನಿಲ್ಲ ಮನು, ಅದೇ sir M L A cinema audio launch ನೀವು ಮಾಡಿದ್ರಿ, ನಟ ಭಯಂಕರ್ಗೆ ನಿಮಗಿಂತಲೂ ಬಿಗ್ ಸ್ಟಾರ್ ಕರ್ಕೊಂಡು ಮಾಡಿಸ್ತಾ ಇದ್ದೀನಿ ಬಾಸ್, ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ, ಬ್ಲೆಸ್ಸಿಂಗ್ಸ್ ಇರಲಿ. ಹೌದಾ, ಮಾಡಿ ಮಾಡಿ. ಅದೇ ಸರ್ ಈಗ ಎಮ್ ಎಲ್ ಎಗೆ ನೀವು ಮಾಡಿದ್ರಿ, ನೀವು ಚಾಲೆಂಜಿಂಗ್ ಸ್ಟಾರ್ ಅಂದರೆ ನೆಕ್ಸ್ಟ್ ಸಿನಿಮಾಗೆ ನಾನು ನಟ ಭಯಂಕರ ಸಿನಿಮಾಗೆ ನಿಮ್ಮ ಮಮ್ಮಿನ ಕರ್ಕೊಬಂದು ಮಾಡಿಸ್ತಾ ಇದ್ದೀನಿ. ನೀವು ಚಾಲೆಂಜಿಂಗ್ ಸ್ಟಾರ್, ನಿಮ್ಮ ಅಮ್ಮ ಚಾಲೆಂಜಿಂಗ್ ಹೀರೋ, ಸೊ ಮಗನಿಗಿಂತ ಮಮ್ಮಿನೇ ಬಿಗ್ ಸ್ಟಾರ್ ಆಗಿರ್ತಾರೆ. ಸೊ ನಿಮ್ಮ ಅಮ್ಮನ ಕರ್ಕೊಂಬಂದು ಲಾಂಚ್ ಮಾಡಿಸ್ತಾ ಇದ್ದೀನಿ, ಸೊ ನಿಮಗಿಂತಲೂ ಬಿಗ್ ಸ್ಟಾರ್ ಕರ್ಕೊಬರ್ತಾರೆ ಅಂತ ನಾನು ಹೇಳ್ತೀನಿ, ನಿಮ್ಗೇನು ಪ್ರಾಬ್ಲಮ್ ಬಾಸ್ ಅಂದೆ. ಹಾಂ ಏನಿಲ್ಲಪ್ಪ ಮಾಡ್ಕೊಳ್ಳಿ, ಸೈಡ್ ಮಾಡಿ. ನಾನು M L A cinema Darshan ಅವ್ರು ಮಾಡಿದ್ರು, ನೆಕ್ಸ್ಟ್ ಸಿನಿಮಾಗೆ ದರ್ಶನ್ಗಿಂತ ಬಿಗ್ ಸ್ಟಾರ್ ಬರ್ತವ್ರೆ, ಇವ್ರ ಮುಂದೆ ದರ್ಶನ್ ಭಾಳ ಚಿಕ್ಕವರು ಅಂತ ಅದೇ ಪ್ರಾಬ್ಲಮ್ ಪ್ರೋಗ್ರಾಮ್ ಮಾಡ್ಬಿಟ್ರು. ದರ್ಶನ್ಗೆ ಟಾಂಗ್ ಕೊಟ್ಟ ಪ್ರಥಮ್, ಡಿ ಬಾಸ್ಗೆ ಇದೆಲ್ಲ ಬೇಕಿತ್ತ ಪ್ರಥಮ್, ಹಂಗೆ ಹಿಂಗೆ ಅಂತ ಏನೇನೋ ಪ್ರೋಗ್ರಾಮ್ ಮಾಡಿ ನಾನು ಏನು ಅಂಥದ್ದಾಗ್ತೀನಿ ಅಂತ ಯೋಚನೆ ಮಾಡ್ತೀನಿ. ದರ್ಶನ್ಗಿಂತ ಬಿಗ್ ಸ್ಟಾರ್ ಕರ್ಕೊಬರ್ತೀನಿ, ಇವ್ರು ಚಾಲೆಂಜಿಂಗ್ ಸ್ಟಾರ್ ಆದ್ರೆ.
ಟ್ರೈಲರ್ ನೋಡ್ತೀರಾ ಕ್ರಾಂತಿ ಮಧ್ಯದಲ್ಲಿ.
ಹ್ಮ್
ಇನ್ನು ಈಗ ನಾ ನೀವೆಲ್ಲ ಟ್ರೈಲರ್ ಈಗ ಆಲ್ರೆಡಿ ನೋಡಿದ್ದೀರಾ.
ಹ್ಮ್ ಹ್ಮ್ ಓ, ಕ್ರಾಂತಿ ಚಿತ್ರದ ಮಧ್ಯದಲ್ಲಿ ಟ್ರೈಲರ್ ಇಂಟರ್ವಲ್ ಟೈಮಲ್ಲಿ ಆಗುತ್ತೆ.
ಹ್ಞೂ ಹೌದು, ಇರುತ್ತೆ, ಹೌದು.
ಅದು ಒಂದು ಒಳ್ಳೆ ಪ್ಲಾನ್, ಸ್ಟ್ರಾಟಜಿ.
ಹ್ಞೂ.
Nice sir.